ದೇಹದ ಸಮತೋಲನವನ್ನು ಒಂದು ಕಡೆ ಕಾಪಾಡಿಕೊಳ್ಬೇಕಾಗತ್ತೆ, ಸೂಕ್ತ ಚಿಕಿತ್ಸೆಯನ್ನು ಕೊಡಬೇಕಾಗತ್ತೆ ಅವರಿಗೆ. ಅನೇಕರಿಗೆ ದೃಷ್ಟಿ ದೋಷ ಕೂಡ ಕಾಣಿಸ್ಕೊಳ್ಳಬಹುದು, ದೃಷ್ಟಿ ಹೋಗಿಬಿಡುತ್ತೆ ಅಂತಲ್ಲ, ಸಮಸ್ಯೆ ಬರಬಹುದು ನೋಟದಲ್ಲಿ, ಕಣ್ಣಿನ ದೃಷ್ಟಿಯಲ್ಲಿ ಅಂತ ತಜ್ಞ ವೈದ್ಯರು ಚಿಕಿತ್ಸೆಯನ್ನು ಕೊಡ್ತಾರೆ ಅವರಿಗೆ. ನೆಲದ ಮೇಲೆ ನಿಧಾನವಾಗಿ ನಡೆಯೋದಕ್ಕೆ ಅವರಿಗೆ ಸಹಾಯ ಕೂಡ ಮಾಡಲಾಗುತ್ತೆ. ಮೊದಲು ಮೃದುವಾದ ಮೇಲ್ಮೈ ಜಾಗದಲ್ಲಿ ನಡೆಸುವುದು, ಕಾಲುಗಳನ್ನು ಬಲಪಡಿಸೋದಕ್ಕೆ ವ್ಯಾಯಾಮವನ್ನು ಮಾಡಿಸ್ತಾರೆ. ಗುರುತ್ವಾಕರ್ಷಣ ಬಲ ಇಲ್ಲದಾಗ ಅವರಿಗೆ ನಿಂತ್ಕೊಂಡೇ ಇರಲ್ಲ ಅವರು. ಹಾಗಾಗಿ ಇದೀಗ ನಿಂತ್ಕೊಳ್ಳೋದು ಕೂಡ ಒಂದು ಎಕ್ಸಸೈಸ್ ಆಗಬೇಕಾಗತ್ತೆ. ರಕ್ತ ಪರಿಚಲನೆ ವಿಚಾರ ಕೂಡ ಬಹಳ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ನೋಡಿ, ಗುರುತ್ವಾಕರ್ಷಣ ಬಲ ಇದೆ, ಒಂದು ಕಡೆ ನೆಲದ ಕಡೆಗೆ ಬ್ಲಡ್ ಫ್ಲೋ ಇರುತ್ತೆ, ಅದನ್ನು ಹಾರ್ಟು ಪಂಪ್ ಮಾಡಿ ಪಂಪ್ ಮಾಡಿ ಮತ್ತೆ ಅದು ಬ್ರೈನ್ವರೆಗೂ ಅದು ಸಪ್ಲೈ ಮಾಡ್ಕೊಂಡು ಬರ್ತಾ ಇರುತ್ತೆ. ಸೊ ಅಲ್ಲಿ ಹೋದಾಗ ನೆಲದ ಕಡೆ ಸೆಳೆತನೇ ಇರಲ್ವಲ್ಲ, ಸೊ ದೇಹದ ಒಂದು ರಕ್ತ ಪರಿಚಲನೆಯಲ್ಲಿ ಸಾಕಷ್ಟು ವ್ಯತ್ಯಾಸಗಳಾಗಿರಬಹುದು. ಆಗ ಆ ರೀತಿ ಎಲ್ಲ ಎಕ್ಸಸೈಸ್ಗಳನ್ನು ಕೂಡ ಅಲ್ಲಿ ಮಾಡಿಸಲಾಗುತ್ತೆ. ಬ್ಯಾಲೆನ್ಸ್ ಕಾಯ್ದುಕೊಳ್ಳುವುದಕ್ಕೂ ಕೂಡ ತರಬೇತಿಯನ್ನು ಕೊಡ್ತಾರೆ ಅಲ್ಲಿ. NASA ವೈದ್ಯಕೀಯ ತಂಡ ನಿರಂತರವಾಗಿ ಒಂದು ಮೇಲ್ವಿಚಾರಣೆಯನ್ನು ಇಲ್ಲಿ ಮಾಡಲಾಗ್ತಾ ಇರುತ್ತೆ. ಇನ್ನೊಂದು ಕಡೆ ನೋಡಿ, ಇನ್ನೊಂದು ವಿಷಯ ನಾನು ಹೇಳಲೇಬೇಕಿಲ್ಲಿ. ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವಿಚಾರ ಬಂದಿದೆ ಇವತ್ತು. ಅನೇಕರು ಪಾಪ ಶೇರ್ ಮಾಡ್ಕೊಂಡಿದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ. ಏನಾಗಿದೆ ಅಂತ ಹೇಳಿದ್ರೆ, ಸೋಷಿಯಲ್ ಮೀಡಿಯಾದಲ್ಲಿ ಇವರು ಯಾವ ಒಂದು ಡ್ರ್ಯಾಗನ್ ಕ್ಯಾಪ್ಸೂಲಲ್ಲಿ ಬಂದು ಇಳಿದ್ರೋ ಆ ವಿಡಿಯೋ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಇದು ಈಗ ನೀವೇನು ನೋಡ್ತಾ ಇದ್ದೀರಲ್ಲ, ಇದು ಡ್ರ್ಯಾಗನ್ ಕ್ಯಾಪ್ಸೂಲ್ ಅವ್ರು ಬಂದಿರೋದು, ಇಳಿದಿರೋದು, ಇನ್ನೊಂದು ನೌಕೆ ಅವರನ್ನು ಅಲ್ಲಿಂದ ತಗೊಂಡು ಹೋಗಿರೋದು. ಆದರೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ರಾಂಗ್ ವಿಡಿಯೋ ವೈರಲ್ ಆಗ್ತಾ ಇದೆ, ಆ್ಯಸ್ if ಇದರಲ್ಲೇ ಸುನೀತಾ ವಿಲಿಯಮ್ಸ್ ಬಂದಿದ್ದು ಅಂತ. ಇದನ್ನು ನಂಬಕ್ಕೆ ಹೋಗಬೇಡಿ ನೀವು. ಇದೊಂದು ರಾಂಗ್ ವಿಡಿಯೋ ಇದೆ, ಸೋಷಿಯಲ್ ಮೀಡಿಯಾದಲ್ಲಿ ಅನೇಕರು ಶೇರ್ ಮಾಡ್ತಾ ಇದ್ದಾರೆ. ಸುನೀತಾ ವಿಲಿಯಮ್ಸ್ ಅವರು ಬಂದಿರೋದು ಹೆಮ್ಮೆ ಇದೆ. ನೋಡಿ, ಈ ಒಂದು ರಾಂಗ್ ವಿಡಿಯೋ ಈ ಥರದ್ದು ಬಂದೇ ಇಲ್ಲ, ಈ ಥರದ್ರಲ್ಲಿ ಸುನೀತಾ ವಿಲಿಯಮ್ಸ್ ಅವರು ಬಂದಿಲ್ಲ. ಇದೊಂದು ರಾಂಗ್ ವಿಡಿಯೋನ ಪಾಪ ಸೋಷಿಯಲ್ ಮೀಡಿಯಾ ಅನೇಕರು ಶೇರ್ ನೋಡಿ. ಆ ಥರ ಬೆಂಕಿ ಉಗುಳಿದಂತೆ, ಅದು ಆನಂತರ ಅದೇ ಬೆಂಕಿಯಿಂದ ಆ ಮೇಲ್ಮುಖವಾಗಿ ಬೆಂಕಿ ದಬ್ಬುತ್ತಾ ಇರಬೇಕಾದಾಗ ಅದು ಆರಾಮಾಗಿ ಬಂದು ಭೂಮಿಲಿ ಲ್ಯಾಂಡ್ ಆಗದಂತೆ ಒಂದು ವಿಡಿಯೋ ತೋರಿಸ್ತಾ ಇದ್ದಾರಲ್ಲ, ಇದನ್ನು ನಂಬಕ್ಕೆ ಹೋಗಬೇಡಿ. ಇದರಲ್ಲ ಸುನೀತಾ ವಿಲಿಯಮ್ಸ್ ಅವರು ಮತ್ತು ಅವರ ತಂಡ ಬಂದಿರೋದು, ಇದು ರಾಂಗ್ ವಿಡಿಯೋ. ಮತ್ತು ನೋಡಿ, ಅಲ್ಲಿ ಇನ್ನೂ ಹಗಲಿನ ಬೆಳಕಲ್ಲಿ ನಿಮಗೆ ಕಾಣಿಸುತ್ತೆ, ಈ ಥರ ಹಗಲಲ್ಲಿ ಅವರು ಬರಲಿಲ್ಲ. ಫಸ್ಟ್ ಆಫ್ ಆಲ್ ಅದರಲ್ಲಿ ಬಂದೇ ಇಲ್ಲ. ಈ ಥರ ಜನ ಯಾರೂ ಅಲ್ಲಿ ಚೇರ್ ಮಾಡಲಿಲ್ಲ ಅಲ್ಲಿ. ಈ ಥರದ ವಿಡಿಯೋ ಸುಳ್ಳಿದು. ಸೋಷಿಯಲ್ ಮೀಡಿಯಾದಲ್ಲಿ ನೀವು ಬೇಕಾದ್ರೆ ಫ್ಯಾಕ್ಟ್ ಚೆಕ್ ಮಾಡಿದ್ವಿ ನಾವು ಇದನ್ನು. ಈ ಒಂದು ಬಂದಿರೋ ದೃಶ್ಯಕ್ಕೂ ಸುನೀತಾ ವಿಲಿಯಮ್ಸ್ ಅವರು ಇಳಿದಿರೋದಕ್ಕೂ ಮತ್ತು ಅವರು ಮತ್ತು ಅವರ ತಂಡ ಯಾವುದೇ ಸಂಬಂಧ ಇಲ್ಲ. ಇದು ಹಾಗಾಗಿ ಒಂದು ರಾಂಗ್ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಆಗ್ತಾ ಇದೆ. ಸ್ವಲ್ಪ ಯಾರೋ ಶೇರ್ ಮಾಡೋಂಗಿದ್ರೆ ಸುನೀತಾ ವಿಲಿಯಮ್ಸ್ ಅವರ ವಿಡಿಯೋನೇ ಕೂಡ ಶೇರ್ ಮಾಡ್ಕೊಳ್ಬಹುದು. ಇದು ರಾಂಗ್ ವಿಡಿಯೋ. ಇದೀಗ ನಮ್ಮನ್ನು ಡಾಕ್ಟರ್ TN Suresh Kumar ಅವರು ಜಾಯ್ನ್ ಆಗಿದ್ದಾರೆ, ವಿಜ್ಞಾನಿಗಳಿದ್ದಾರೆ, ಮಾತಾಡ್ತೀನಿ ಅವ್ರನ್ನ. ಸುರೇಶ್ ಕುಮಾರ್ ಅವರೇ ನಮಸ್ಕಾರ.
1 2 3 2 2 1 ಕೇಳಿ.
ಕೇಳಿಸಿದ್ಯಾ ಸರ್? ನನ್ನ ವಾಯ್ಸ್ ಕೇಳಿಸಿದೆಯಲ್ಲ? ಸಂಪರ್ಕ ಸ್ಪಷ್ಟವಾಗಿ ಸಾಧ್ಯವಾಗ್ತಾ ಇಲ್ಲ, ಮತ್ತೆ ನಾನು ಅವ್ರನ್ನ ಕಾಂಟ್ಯಾಕ್ಟ್ ಮಾಡುವಂಥ ಒಂದು ಪ್ರಯತ್ನವನ್ನು ಮಾಡ್ತೀನಿ. ನೋಡಿ, ಕೋಟ್ಯಂತರ ಭಾರತೀಯರ ಪ್ರಾರ್ಥನೆ ಒಂದು ಕಡೆ ಫಲಿಸಿದೆ. NASA ಸ್ಪೇಸ್ ಎಕ್ಸ್ ಜಂಟಿ ಕಾರ್ಯಾಚರಣೆ ಯಶಸ್ವಿಯಾಗಿದೆ. ಸ್ಪೇಸ್ ಎಕ್ಸ್ ಕ್ರೂ ಡ್ರ್ಯಾಗನ್ ನೌಕೆಯಲ್ಲಿ ಆಗಮಿಸಿದ್ದಾರೆ ಇವರೆಲ್ಲರೂ ಕೂಡ. florida ದ ಸಮುದ್ರ ತೀರಕ್ಕೆ ಈ ಸ್ಪೇಸ್ ಕ್ರೂ 9 ನೌಕೆ ಬಂದಿಳಿದಿದೆ. ಇಲ್ಲಿ ಸ್ಪೇಸ್ ಎಕ್ಸ್ ಕ್ರೂ ಅಂತ ಹೇಳಿದ್ರೆ ಸ್ಪೇಸ್ ಎಕ್ಸ್ ಅಭಿವೃದ್ಧಿಪಡಿಸಿರೋದು ಕ್ರೂ ಕ್ಯಾಪ್ಸೂಲ್ ಇದು. ಗಗನಯಾನಿಗಳನ್ನು ಕರ್ಕೊಂಡು ಬರಬೇಕು ಅಂತ ಹೇಳಿ NASA ನೇ ಆಯ್ಕೆ ಮಾಡಿಕೊಂಡಂತಹ ಕ್ಯಾಪ್ಸೂಲ್ ಇದು.
ನಿರ್ಮಾಣವಾದಾಗಿನಿಂದ ಬರೋಬ್ಬರಿ 49 ಬಾರಿ ಉಡಾವಣೆಯಾಗಿದೆ. ಇದು 44 ಬಾರಿ ಅಂತಾರಾಷ್ಟ್ರೀಯ ಬಾಹ್ಯಾಕಾಶಕ್ಕೆ ಇದು ಪ್ರಯಾಣವನ್ನು ಬೆಳೆಸಿದೆ. 29 ಬಾರಿ ಮರು ಹಾರಾಟವನ್ನು ಕೂಡ ಈ ಸ್ಪೇಸ್ ಎಕ್ಸ್ ಕ್ರೂ ಕ್ಯಾಪ್ಸುಲ್ ಮಾಡಿದೆ. ಒಂದೇ ಒಂದು ಕಾಲದಲ್ಲಿ 7 ಗಗನಯಾತ್ರಿಗಳಿಗೆ ಇದರಲ್ಲಿ ಕುಳಿತುಕೊಳ್ಳಲು ಆಸನದ ವ್ಯವಸ್ಥೆಯನ್ನು ಕೂಡ ಇದರಲ್ಲಿ ಮಾಡಿದ್ದಾರೆ. ಇದು ವಿಶ್ವದ ಮೊಟ್ಟ ಮೊದಲ ಖಾಸಗಿ ನೌಕೆ. ಇದು ಖಾಸಗಿಯಾಗಿ ಡೆವಲಪ್ ಮಾಡಿರ್ತಕ್ಕಂಥದ್ದು. ಇದು ಖಾಸಗಿ ಬಾಹ್ಯಾಕಾಶ ನೌಕೆ. ಗಗನಯಾತ್ರಿ ಸರಕುಗಳನ್ನು ಬಾಹ್ಯಾಕಾಶ ನಿಲ್ದಾಣಕ್ಕೆ ನಿರಂತರವಾಗಿ ಸಾಗಾಟ ಮಾಡ್ತಾ ಇರುತ್ತೆ. 7,700 kg ತೂಕವನ್ನು ಇದು ಹೊಂದಿದೆ. 7 ಟನ್ ಮೇಲೆ 700 kg, ಇನ್ನೊಂದು 300 kg ಹಾಕಿದ್ರೆ 8 ಟನ್ ಆಗುತ್ತೆ. ಇದು ಬಾಹ್ಯಾಕಾಶ ನೌಕೆ. ಇದು 6,000 kg ತೂಕದ ವಸ್ತುಗಳನ್ನು ಕಕ್ಷೆಗೆ ಸುಲಭವಾಗಿ ಇದು ತಲುಪಿಸುತ್ತೆ. ಇದು 3,307 kg ತೂಕವನ್ನು ಬಾಹ್ಯಾಕಾಶ ನಿಲ್ದಾಣಕ್ಕೆ ತಲುಪಿಸಬಹುದು. ಸಾಮಾನ್ಯವಾಗಿ 2ರಿಂದ 4 ಗಗನಯಾತ್ರಿಗಳು ಇದರಲ್ಲಿ ಕುಳಿತುಕೊಳ್ತಾರೆ. ಈ ಬಾರಿ ನಾಲ್ವರನ್ನು ಬಾಹ್ಯಾಕಾಶ ನಿಲ್ದಾಣದಿಂದ ಕರ್ಕೊಂಡು ಬಂದು ಸೇಫಾಗಿ ಅವ್ರನ್ನ ಭೂಮಿಯ ಮೇಲೆ ಬಿಡ್ತಿತ್ತು. ತುರ್ತು ಸಂದರ್ಭದಲ್ಲಿ ಮಾತ್ರ 7 ಗಗನಯಾತ್ರಿಗಳಿಗೆ ಆಸನದ ವ್ಯವಸ್ಥೆಯನ್ನು ಇಲ್ಲಿ ಮಾಡಲಾಗಿರುತ್ತೆ. ಭೂಮಿ ಕೆಳಗಿನ ಕಕ್ಷೆಯಲ್ಲಿರ್ತಕ್ಕಂಥ ಬಾಹ್ಯಾಕಾಶದಲ್ಲಿ 10 ದಿನ ಇರಬಹುದು. ಬಾಹ್ಯಾಕಾಶ ಕೇಂದ್ರಕ್ಕೆ ಸಂಪರ್ಕ ಸಿಕ್ಕರೆ 210 ದಿನಗಳವರೆಗೂ ಕೂಡ ಇದು ಉಳ್ಕೊಳ್ಳುತ್ತೆ.
And SpaceX Freedom, splashdown. Good main release.
Copy splashdown. We see main chutes cut. Nick, Alex, Butch, Suni, on behalf of SpaceX.
And splashdown, Crew 9 back on Earth.
And there we go. We have visual on four healthy main
Coming from the WB-57 high altitude plane.
And SpaceX Freedom, splashdown.
You can see doing magnificent work as it works to
Good main release.
Freedom, SpaceX, ComCheck.
All right, we're going to start hearing the space.
And splashdown, Crew 9 back on Earth.
Looks absolutely beautiful right now, and light blue with the sun reflecting from it.
The recovery team member that is there working on top of the Dragon capsule. Earlier, we saw that person performing safety checks. Now we can see some harnessing being placed around the capsule. This harnessing is what will be used to lift the Dragon capsule out of the water and onto the recovery vessel. Wow, we got a cute little pod of dolphins. It wasn't just one or two. Freedom. And we anticipate the lift of the Dragon capsule to occur here. Capsule will be placed in order for it to be translated to the forward end of the vessel and for the astronauts to egress. That does that.
So again, Dragon continuing to get closer. We're getting some views of him now as he egresses or exits the spacecraft.
Once again, some elation and cheers there from Butch Wilmore. As we mentioned before, returning to Earth from coming from a microgravity environment can wreak havoc on the body. So it is customary and just standard procedure for all of our long-term space residents to get assistance once they are back on board the recovery vessel. It looks like we're getting our next crew member here. That is none other than Suni Williams. Big smile, big waves. She, like her other crew members, now will be assisted onto the mobility aid.
We're getting some views of him now as he egresses or exits and some smiles.
There we have it, some waves, some thumbs up,
Definitely seems to be a theme among all recovery operations.
Absolutely. And of course, that leaves NASA astronaut Butch Wilmore inside Dragon in seat 4.
Wilmore, as we mentioned before, returning to Earth from coming from a microgravity environment.
We're getting some views of him now as he egresses or exits the spacecraft.
Long-term space residents to get assistance once they are back on board the recovery vessel. Once again, some elation and
ಸುರಕ್ಷಿತವಾಗಿ ಈ ಡ್ರ್ಯಾಗನ್ ಕ್ಯಾಪ್ಸೂಲ್ನಿಂದ ನಾಲ್ವರು ಗಗನಯಾನಿಗಳು ಸುರಕ್ಷಿತವಾಗಿ ಭೂಮಿಗೆ ಬಂದು ಇಳಿದಿದ್ದಾರೆ. ಖುಷಿಯ ಸಂಗತಿ. ಇವರಿಂದ ಸಿಗುವಂತಹ ಮಾಹಿತಿಗಳು ಮನುಕುಲಕ್ಕೆ ಮತ್ತಷ್ಟು ಒಳ್ಳೆಯದನ್ನು ಮಾಡುವಂತೆ ಇರಲಿ. ಇನ್ನೂ ವಿಜ್ಞಾನ ಯಾವಾಗಲೂ ಹಾಗೇನೆ, ಅದು ವಿಕಸಿತ ಆಗ್ತಾ ಹೋಗ್ತಾ ಇರುತ್ತೆ. ಇನ್ನೂ ಇನ್ನೂ ಹೊಸ ಹೊಸ ಸಾಧ್ಯತೆಗಳ ಕಡೆಗೆ ತನ್ನನ್ನು ತಾನು ತೆರೆದುಕೊಳ್ತಾ ಇರುತ್ತೆ. ಇವರಿಂದ ಮತ್ತಷ್ಟು ಈ ಸಂಶೋಧನೆಗಳು ಎಲ್ರಿಗೂ ಹೆಲ್ಪ್ ಆಗಲಿ ಅಂತ ಹೇಳ್ತಾ ಇದೀಗ ಒಂದು ಬ್ರೇಕ್ ಇರುತ್ತೆ. ಬ್ರೇಕ್ ಆದಮೇಲೆ ಮತ್ತಷ್ಟು ಅಪ್ಡೇಟ್ಸ್ ಮುಂದುವರಿಯುತ್ತೆ.